ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ತುಂಬ ದಿನಗಳ ನಂತರ ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಗನ birthday ಸೆಲೆಬ್ರೇಷನ್ ಯಾವ ರೀತಿ ಮಾಡಿದ್ವಿ, ಹೇಗೆಲ್ಲ ಮಾಡಿದ್ವಿ ಅಂತೇಳಿ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ತುಂಬ ಚೆನ್ನಾಗಿದೆ. ನನ್ನ ಮಗನ birthday ಎಲ್ಲ ಯಾವ ರೀತಿ ಮಾಡಿದ್ವಿ ಏನು ಅಂತ ನೋಡ್ತಾ ಇರ್ಬೋದು. ಇವತ್ತು birthday ದಿನ ಬೆಳಗ್ಗೆಯಿಂದ ನಾನು ಯಾವುದೇ ರೀತಿ ವ್ಲಾಗ್ ಶುರು ಮಾಡಿದ್ದಿಲ್ಲ. ಆವತ್ತಿನ ಡೇ ಫುಲ್ಲು ಬೇಜಾರು ಅಂದರೆ ಬೇಜಾರು, ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ, ಆ ರೀತಿ ಇತ್ತು. ಹಂಗಾಗಿ ನಾನು ಅವತ್ತು ಬೆಳಗ್ಗೆಯಿಂದ ಏನೇನಾಯಿತು ಏನು ಅಂತ ನಾನು ವ್ಲಾಗೇ ಮಾಡಿದ್ದಿಲ್ಲ. ಸಂಜೆ ಮಗನ birthday ಅವನ ಖುಷಿಗೋಸ್ಕರ ಮಾಡಲೇಬೇಕಲ್ವ, ಹಂಗಾಗಿ ಅವನು ಇಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಂಬರ್ತೀನಿ birthday ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೇಕೆಲ್ಲ ಆರ್ಡ್ರು ಮಾಡಿ ಕೊಡಿಸಿ ಹೋಗಿದ್ರು. ಡ್ಯೂಟಿಗೆ ಹೋಗಿದ್ರು, ಅವರು ಇರಲಿಲ್ಲ. ಅದೇ ಅವತ್ತು ನಮಗೆ ಫುಲ್ಲು ಮನಸ್ಸಿಗೆ ಬೇಜಾರಾಗಿತ್ತು ಫುಲ್ಲು. ಹಂಗಾಗಿ birthday ಮಾಡೋ ಖುಷಿಯೇ ಇರಲಿಲ್ಲ. ಪ್ರತಿ ವರ್ಷ ನಮಗೆ ಹಂಗೆ ಆಗುತ್ತೆ. ಹಾಗಾಗಿ ಇನ್ನೇನು ಮಾಡೋದು, ಅವನು birthday ಅವ್ನ ಖುಷಿಗೆ ಮಾಡಲೇಬೇಕಲ್ವ. ಹಾಗಾಗಿ ನೋಡಿರಿ ಎಷ್ಟು ಜನ ಫ್ರೆಂಡ್ಸ್ಗಳು ಕರ್ಕೊಂಬಂದಿದ್ದಾನೆ, ನನ್ನ birthday ಚೆನ್ನಾಗಿ ಮಾಡ್ಕೋಬೇಕು ಅಂತೇಳಿ ಎಲ್ಲರನ್ನೂ ಕರ್ಕೊಂಬಂದು ಕೂರಿಸ್ಕೊಂಡಿದ್ದ. ನಮ್ಮ ಅಮ್ಮರು ಆನ್ the way ಬರ್ತಾಯಿದ್ರು, ಊರಿಂದ ಬಂದರು ಆವಾಗಲೇ. ಹಾಗಾಗಿ ಅಮ್ಮರು ಬರೋವರೆಗೂ ಕೇಕ್ ಕಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ ನೋಡಿ, ನೋಡ್ತಾ ಇರ್ಬೋದು. ಟೇಬಲ್ ಮೇಲೆ ಕೇಕ್ ರೆಡಿ ಇತ್ತು, ಎಲ್ಲ ರೆಡಿಯಾಗಿದ್ದ ನನ್ನ ಮಗನು. ಫ್ರೆಂಡ್ಸ್ ಜೊತೆ ಸುಮ್ಮನೆ ಕೂತ್ಕೊಳ್ಳೋದೇನು ಅಂತ ಹೇಳ್ಬಿಟ್ಟು birthday ಸಾಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದೆ, ಎಲ್ಲರೂ ಡ್ಯಾನ್ಸ್ ಮಾಡಿ ಅಮ್ಮರು ಬರೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ಡ್ಯಾನ್ಸ್ ಮಾಡೋಕ್ಕೆ ಅಂತೇಳಿ ನೀನು ಮಾಡು ನೀನು ಮಾಡು ಅಂತ ಹೇಳ್ಬಿಟ್ಟು DJ songs ಎಲ್ಲ ಹಾಕ್ಕೊಂಡು ನೋಡ್ತಾ ಇರ್ಬೋದು ನೀವು. ಡ್ಯಾನ್ಸ್ ಮಾಡ್ತಾಯಿದ್ರು ಒಬ್ರಿಗೊಬ್ರು, ತುಂಬ ಚೆನ್ನಾಗಿದ್ರು. ಇನ್ನೂ ಸಖತ್ ಕ್ಲಿಪ್ಪಿಂಗ್ಸ್ ಇದ್ದು ವೀಡಿಯೋಸು ಜಾಸ್ತಿ ಆಗುತ್ತೆ, ಒಂದೇ ಥರ ವೀಡಿಯೋಸ್ ಆದರೆ ನಿಮಗೂ ನೋಡಲಿಕ್ಕೆ ಬೋರ್ ಆಗುತ್ತೆ ಅಂತ ನಾನು ಆ್ಯಡ್ ಮಾಡಿಲ್ಲ. ಸಾಧ್ಯ ಆದರೆ ಶಾರ್ಟ್ಸಲ್ಲಿ ಹಾಕ್ತೀನಿ. ಹಾಗೆಯೇ TV ಎಲ್ಲ ತೋರಿಸಿದ್ರು ಕಾಪಿರೈಟ್ ಪ್ರಾಬ್ಲಮ್ಮು ಬಂದುಬಿಡುತ್ತಲ್ಲ, ಹಾಗಾಗಿ ಅಲ್ಲಿ ವೀಡಿಯೋಸ್ ಎಲ್ಲ ಹಾಕ್ಕೊಂಡು DJ song ನೋಡ್ಕೊತ ಎಲ್ಲರೂ birthday ಬಾಯ್ ನನ್ನ ಮಗನ ಸೆಂಟ್ರಿಗೆ ಬಿಟ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಬಂದೆ. ಇವರೆಲ್ಲ ನಮ್ಮ ಪೊಲೀಸ್ ಕ್ವಾರ್ಟರ್ಸಲ್ಲಿರೋ ಮಕ್ಕಳೇ. ತುಂಬ ಚೆನ್ನಾಗಿ ಎಲ್ಲರೂ ಒಬ್ರಿಗೊಬ್ರು birthdayಗೆಲ್ಲ ಅವರು ಹೋಗ್ತಾರೆ, ಇವರು ಬರ್ತಾರೆ, ಹಾಗೆ ಚೆನ್ನಾಗಾಯಿತು birthday. ಮನಸ್ಸಲ್ಲಿ ಎಷ್ಟು ನೋವಿದ್ರೂ ಈ ಒಂದು ಮಕ್ಕಳು ಡ್ಯಾನ್ಸ್ ಮಾಡೋದು ಇದು ನೋಡಿದ್ರೆ ಒಂಥರ ಖುಷಿ ಆಗ್ತಿತ್ತು. ಆದರೂ ಎಲ್ಲೋ ಒಂದು ಕಡೆ ನಮ್ಮ ಮನೆಯವ್ರು ಇಲ್ಲಲ್ಲ ಈ birthday ಸೆಲೆಬ್ರೇಷನ್ ಮಾಡಬೇಕಾದ್ರೆ ಅಂತ ನನಗಂತೂ ಅವತ್ತು ಅಳುನೇ ಬಂದಂಗೆ ಆಗ್ಬಿಡ್ತು. ಈ ಒಂದು ಇಷ್ಟು ಖುಷಿ ಇಷ್ಟೊಂದೆಲ್ಲ ಮಾಡಬೇಕಾದ್ರೆ ಅವರು ಇದ್ದರೆ ಚೆನ್ನಾಗಿರುತ್ತಲ್ಲ ಅಂತ. ಏನು ಮಾಡೋಕ್ಕಾಗುತ್ತೆ, ಪೊಲೀಸ್ನವ್ರನ್ನ ಮದುವೆ ಆದಮೇಲೆ ಈ ಥರ ಎಲ್ಲ ಸಿಚುಯೇಷನ್ಗಳು ಕಾಮನು. ಅದರಲ್ಲೂ ನಮ್ಮ ಅದೃಷ್ಟಕ್ಕೆ ದುರದೃಷ್ಟನೋ ಏನೋ ಗೊತ್ತಿಲ್ಲ, ನಮ್ಮ ಮನೇಲಿ ಏನೇ ಒಂದು ಫಂಕ್ಷನ್ ಮಾಡಿದ್ರು ನಮ್ಮ ಮನೆಯವ್ರದ್ದು ಅವತ್ತೇ ಡ್ಯೂಟಿ ಬಂದಿರುತ್ತೆ. ನಮ್ಮ ಮದುವೆ ಆಗಿ 12-13 ವರ್ಷ ಆಗಿದೆ. ನಾವು ಒಂದು ಸಲಿನ ಎರಡು ಸಲಿನ ಅಷ್ಟೇ ಆ್ಯನಿವರ್ಸರಿನಲ್ಲಿ ಜೊತೆಗಿರೋದು. ಇನ್ನು ಮಿಕ್ಕಿದ ದಿನ ಎಲ್ಲ ಅವ್ರು ಡ್ಯೂಟಿಲೇ ಇರ್ತಾರೆ.
ಹಾಗೆಯೇ ನನ್ನ ಮಗನ birthday ಅಂತಲೂ ಅಷ್ಟೇ, ಬರ್ತಡೇಗೂ ಅಷ್ಟೇ. ಅವ್ನ್ದು ಇವಾಗ 11ನೇ ವರ್ಷದ birthday. ಒಂದು 3-4 ಬರ್ತಡೇಗೇನೋ ನಮ್ಮ ಮನೆಯವ್ರು ಇದ್ದಾರೆ ಅಷ್ಟೇ birthday ದಿನ. ಇನ್ನು ಮಿಕ್ಕಿದ ದಿನ ಎಲ್ಲ birthday ದಿನವೇ ಡ್ಯೂಟಿ ಬಂದಿರುತ್ತೆ. ಹಾಗಾಗಿ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಬೇರೆ ದಿನಗಳಿಗೆಲ್ಲ ನಾವು ಜೊತೆಗೇ ಇರ್ತೀವಿ. ನಮಗೊಂದು ಸ್ಪೆಷಲ್ ಡೇ ಅಂತ ಇದ್ದಾಗ ಅವತ್ತೇ ಡ್ಯೂಟಿಗೆ ಬಂದಿರ್ತಾರೆ, ರಜೆ ಕೊಡೋದು ಇಲ್ಲ, ಡ್ಯೂಟಿಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಅವ್ರ ಡ್ಯೂಟಿನೇ ಅಂಥದ್ದಲ್ವ, ಹೋಗಲೇಬೇಕಾಗುತ್ತೆ. ಬಿಡೋದು ಬೇಡ ಫಂಕ್ಷನ್ನು ಮಾಡಿರಿ ಅಂತೇಳ್ಬಿಟ್ಟು ಅವರು ಎಲ್ಲ ಕೇಕೆಲ್ಲ ತರಿಸಿ ಕೊಟ್ಟು ಎಲ್ಲ ಇದು ಮಾಡಿ ಮಾಡಿರಿ, ಅವ್ನ ಖುಷಿಗೋಸ್ಕರ ಇರೋನು ಒಬ್ಬ ಇದ್ದಾನೆ, ಅವ್ನ ಖುಷಿನೇ ನಮ್ಮ ಖುಷಿ, ಮಾಡಿರಿ birthday ಅಂತೇಳ್ಬಿಟ್ಟು ಅವರು ಎಲ್ಲ ಅರೇಂಜ್ ಮಾಡಿಬಿಟ್ಟು ಹೋಗಿದ್ದರು ಡ್ಯೂಟಿಗೆ. ಹಿಂದಿನ ದಿನ ಡ್ಯೂಟಿಗೆ ಹೋಗ್ಬಿಟ್ಟು ಅವತ್ತು birthday ಮುಗಿದು ರಾತ್ರಿ 11 ಗಂಟೆ ಆಗಿತ್ತು. ಆವಾಗ ಅವ್ರು ಡ್ಯೂಟಿಯಿಂದ ಬಂದರು. ಏನು ಮಾಡೋಕ್ಕಾಗಲ್ಲ, ಅಮ್ಮವರೆಲ್ಲ ಬಂದಿದ್ದರು. ಈ ವರ್ಷನಾದರೂ ಅಮ್ಮವ್ರು ಬಂದರು, ಹೆಂಗೋ ಸ್ವಲ್ಪ ಮಾಡಿದ್ವಿ. ಫ್ರೆಂಡ್ಸ್ ಎಲ್ಲ ಜಾಸ್ತಿ ಕರ್ಕೊಂಡು ಬಂದಿದ್ದೆ ನನ್ನ ಮಗ. ಲಾಸ್ಟ್ ಇಯರ್ ಅಂತೂ ಯಾರೂ ಇರಲಿಲ್ಲ, ನನ್ನ ಮಗ ನಾನು ಇಬ್ಬರೇ. ನಮ್ಮ ಅಮ್ಮರು ಬಂದಿದ್ದಿಲ್ಲ ಅವತ್ತು ಬರ್ತಡೇಗೆ. ಹಾಗೆ ಮಾಡಿದ್ವಿ ನೋಡಿ. ಫೈನಲಿ ಇವಾಗ ಅಮ್ಮರು ಬಂದಾದಮೇಲೆ ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ನನ್ನ ಅಳಿಯಂದು ಸ್ಪೆಷಲ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ನನ್ನ ಅಳಿಯ ಮತ್ತು ನನ್ನ ಮಗಂದು ಇಬ್ಬರದು ಒಂದೇ ದಿನ birthday. ನಮ್ಮ ಅಣ್ಣ, ನಮ್ಮ ಕಾವ್ಯ ಇವರು ಈ ಕಡೆ ನೋಡಿದ್ದೀರ ನಮ್ಮ ಅತ್ತಿಗೆ. ನಾನು ನಮ್ಮ ಮನೆಯವ್ರು ಇಲ್ಲಲ್ಲ, ಈ ಟೈಮಲ್ಲಿ ತುಂಬ ಮಿಸ್ ಮಾಡ್ಕೊತಿದ್ದೆ ನಾನು. ನನ್ನ ಅಳಿಯ ನೋಡಿ ಹೆಂಗೆ ತರಲೆ ಮಾಡ್ತಾಯಿದ್ದಾನೆ, ನಿಂತ್ಕೊಳ್ಳೋ ಅಂದರೆ ಹಿಂದೆಗಡೆ ಕೂತ್ಕೊಂಡು ಅಲ್ಲೇ ಚಪ್ಪಾಳೆ ಹೊಡಿತಾಯಿದ್ದಾನೆ ಅವ್ನ ಬರ್ತಡೇಗೆ ಅವನೇನೆ. 2 ಕೇಕ್ ತರಿಸಿದ್ವಿ, ಅವನಿಗೂ ಗೊತ್ತಾಗುತ್ತಲ್ವ ಅವ್ನು ಸಪ್ರೇಟ್ ಕೇಕ್ ಕಟ್ ಮಾಡ್ಕೊತಾನೆ ಅಂತೇಳ್ಬಿಟ್ಟು. ಇವನು ಒಂದೇ ದಿನ ಆಗಿರೋದ್ರಿಂದ ಪ್ರತಿ ವರ್ಷ ಇಲ್ಲೇ ಸೆಲೆಬ್ರೇಷನ್ ಮಾಡೋದು, ಜೊತೆಗೇ ಮಾಡಿಬಿಡ್ತೀವಿ. ಹೋದ ವರ್ಷ ಅವ್ರು ಬಂದಿರಲಿಲ್ಲ, ಈ ವರ್ಷ ಬಂದಿದ್ದರು. ಚೆನ್ನಾಗಿ ಮಾಡಿದ್ವಿ birthday ಸೆಲೆಬ್ರೇಷನ್ನು. ಹೀಗಾಯಿತು, ನೋಡ್ತಾ ಇರ್ಬೋದು. ಅಮ್ಮ ಅವರು ಎಲ್ಲ ಬಂದು ನಾವು ಕೇಕೆಲ್ಲ ಕಟ್ ಮಾಡಿ ಎಲ್ಲ ಇದು ಮಾಡೋಷ್ಟೊತ್ತಿಗೆ 9 ಗಂಟೆ ಆಗಿತ್ತು. ತುಂಬ ಲೇಟಾಗಿ ಅವತ್ತು ಸೆಲೆಬ್ರೇಷನ್ ಮಾಡಿದ್ವಿ. ಚೆನ್ನಾಗಾಯಿತು ಒಟ್ಟಿನಲ್ಲಿ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ನನ್ನ ಮಗಂದು ಬಂದು 11ನೇ ವರ್ಷದ birthday, ನನ್ನ ಅಳಿಯಂದು 4ನೇ ವರ್ಷದ birthday. ನನ್ನ ಮಗಂದು 7ನೇ ವರ್ಷದ birthday ದಿನವೇ ನನ್ನ ಅಳಿಯ ಹುಟ್ಟಿರೋದು. ಲಕ್ಕಿಲಿ ನಮ್ಗೆ ನಿಜವಾಗ್ಲೂ ಅವತ್ತು ಡಬಲ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಸಖತ್ ಅಂದರೆ ಸಖತ್ ಖುಷಿಯಾಗಿತ್ತು ಅವ್ನ birthday ದಿನ, ನನ್ನ ಅಳಿಯ ಹುಟ್ಟಿದ ದಿನ. ಏನು ಮಿರಾಕಲ್ ಅಂತೀರ ಅಲ್ವಾ, ಒಂದೇ ಮನೇಲಿ ಒಂದೇ ಡೇಟಿಗೆ ಒಂದೇ ಟೈಮು. ನನ್ನ ಮಗ 6 ಗಂಟೆಗೆ ಹುಟ್ಟಿದ್ದಾನೆ, ಅವನು 8 ಗಂಟೆಗೆ ಹುಟ್ಟಿದ್ದಾನೆ ಬೆಳಗ್ಗೆ. 2 ಅವರ್ ಅಷ್ಟೇ ಡಿಫ್ರೆನ್ಸು. ನಿಜವಾಗ್ಲೂ ಸಖತ್ ಅಂದರೆ ಸಖತ್ ಖುಷಿ ಪಟ್ಟಿದ್ವಿ. birthday ಮಾಡ್ಕೊಂಡು ನೆಕ್ಸ್ಟ್ ಡೇ ಅವ್ನು ನೋಡೋಕ್ಕೆ ಅಂತ ನಾವು ಹೋಗಿದ್ವಿ. ಶಿವಮೊಗ್ಗದಲ್ಲಿ ಅವ್ನು ಡೆಲಿವರಿ ಆಗಿದ್ದು. ಹಂಗಾಗಿ ಸಖತ್ ಖುಷಿ ಆಗುತ್ತೆ. ಒಂದೇ ದಿನ ಏನಂದರೆ ಬರೋದೇ ಇಲ್ಲಲ್ಲ ಆ ಡೇಟು, ಅದೃಷ್ಟ ಮಾಡಿರಬೇಕು ಒಂದು ಮನೇಲಿ 2 ಮಕ್ಕಳಿಗೆ ಒಂದೇ ಡೇಟಿಗೆ ಡೆಲಿವರಿ ಆಗೋದು ಅಂದರೆ ಅದು ಎಲ್ರಿಗೂ ಸಿಗಲ್ಲ. ಅದು ನಮಗಂತೂ ನಿಜವಾಗ್ಲೂ ಅದೃಷ್ಟ ಅಂತಲೇ ಹೇಳ್ಬೋದು.
ಜೊತೆಗೆ ಇಬ್ಬರದು. ಹಂಗಾಗಿ ವರ್ಷ ವರ್ಷ ಸೆಲೆಬ್ರೇಷನ್ ಮಾಡ್ತೀವಿ. ಹಾಗೆಯೇ ಇಲ್ಲಿವರೆಗೂ ವೀಡಿಯೋಗೆ ಎಲ್ಲರೂ ಚೆನ್ನಾಗಿ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೇ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಯಾಕೆ ಆಗ್ತಾಯಿಲ್ಲ ಸಿಸ್ಟರ್, ನೀವು ಎಲ್ಲೋಗಿದ್ದೀರಾ, ಯಾಕೆ ಇಷ್ಟೊಂದು ದಿನ ವೀಡಿಯೋಸ್ ಎಲ್ಲ ಹಾಕಿಲ್ಲ ಏನು ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ವಿಡಿಯೋ ಯಾಕೆ ಹಾಕಿಲ್ಲ ಏನು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಬೇಕು ಅಂತ ಇದ್ದೀನಿ, ಮಾಡ್ತೀನಿ ಸದ್ಯದರಲ್ಲೇ ಒಂದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಏನು ಹಾಕ್ತೀನಲ್ಲ ಆ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ನಾನು ವೀಡಿಯೋಸ್ ನೋಡ್ತೀನಿ, ನಿಮಗೂ ಸಪೋರ್ಟ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಈ ಮನಸ್ಸಿಗೆ ನೆಮ್ಮದಿನೂ ಇಲ್ಲ, ಹಂಗಾಗಿ ನಾನು ನೋಡ್ತಾ ಇಲ್ಲ. ಹಾಗೆಯೇ ಲೆಂತಿ ಕಮೆಂಟ್ ಹಾಕಲಿಕ್ಕೂ ಸಹ ಟೈಮ್ ಇಲ್ಲ, ಹಂಗಾಗಿ ನಾನು ವೀಡಿಯೋಸ್ ನೋಡ್ತಾ ಇಲ್ಲ ಅಷ್ಟೇ. ಬರ್ತಡೇ ಅಂತಂದರೆ ಮಕ್ಕಳಿದ್ರೇ ಬರ್ತಡೇ. ನೋಡ್ತಾ ಇರ್ಬೋದು ಎಷ್ಟು ಖುಷಿ ಅಂತಂದರೆ ಮಕ್ಕಳಿಗೆ birthday ಪಾರ್ಟಿಯಲ್ಲಿ ಸೇರೋದಂದರೆ. ಈ ಒಂದು ಖುಷಿ ನೋಡಿದರೆ ಇನ್ನೂ ಚೆನ್ನಾಗಿ ಮಾಡಬೇಕು, ಮಕ್ಕಳನ್ನೆಲ್ಲ ಜಾಸ್ತಿ ಸೇರಿಸ್ಬಿಟ್ಟು ಗ್ರ್ಯಾಂಡಾಗಿ ಮಾಡಬೇಕು ಅಂತ ತುಂಬ ಅನಿಸುತ್ತೆ. ನಾನು ಅದೇ ಹೇಳಿದೆ ನಮ್ಮ ಮನೆಯವ್ರ ಹತ್ರ, ಒಂದ್ಸಲ ಬರ್ತಡೇ ಮಾಡೋಣ, ಈ ರೀತಿ ಗ್ರ್ಯಾಂಡಾಗಿ ಮಾಡೋಣ. ಒಂದು ವರ್ಷವೂ ನಮ್ಮ ಮನೆಯವ್ರು ಇಲ್ವಲ್ಲ ಬರ್ತಡೇಲಿ, ಹಾಗಾಗಿ ಒಂದು 15ನೇ ವರ್ಷಕ್ಕೆ ಬರ್ತಡೇನ ಗ್ರ್ಯಾಂಡಾಗಿ ಎಲ್ಲಾದರೂ ಯಾವ್ದಾರು ಹೋಟೆಲಲ್ಲಿ ಇಟ್ಕೊಂಡು ಬರ್ತಡೇನ ಎಲ್ಲರನ್ನೂ ಫ್ಯಾಮಿಲಿ ಎಲ್ಲರನ್ನೂ ಕರೆದ್ಬಿಟ್ಟು ಮಾಡೋಣ ಒಂದು ವರ್ಷ ಗ್ರ್ಯಾಂಡಾಗಿ ಅಂತ ಹೇಳಿದೆ. ಹಾಂ ಮಾಡೋಣ ಅಂತ ನಮ್ಮ ಮನೆಯವ್ರು ಹೇಳಿದ್ದಾರೆ. ನೋಡೋಣ ಯಾವಾಗ ಈಡೇರುತ್ತೆ ಆ ಆಸೆ ಅಂತ. ತುಂಬ ಆಸೆ ಇದೆ ಆ ರೀತಿ ನಾವು ಮಾಡಬೇಕು ಗ್ರ್ಯಾಂಡಾಗಿ ಫಂಕ್ಷನ್ನು ಇದು ಪಾರ್ಟಿ ಹಾಲಲ್ಲಿ ಎಲ್ಲರನ್ನೂ ಕರೆದ್ಬಿಟ್ಟು ಮಾಡಬೇಕು ಅಂತ ತುಂಬ ಆಸೆ ಇದೆ. ಯಾಕೆಂದರೆ ಒಂದು ವರ್ಷವೂ ನಮ್ಮ ಮನೆಯವರು ನಮ್ಮ ಮನೆ ಫಂಕ್ಷನ್ಗಳಲ್ಲಿ ಇರೋದೇ ಇಲ್ಲ ಅಲ್ಲ, ಹಾಗಾಗಿ ಒಂದು ಸಲ ಎಲ್ಲರನ್ನೂ ಕರೆದ್ಬಿಟ್ಟು ಗ್ರ್ಯಾಂಡಾಗಿ ಮಾಡೋಣ. ನಮ್ಮ ಮನೆಯವರು ಇರಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಸಿಂಪಲ್ಲಾಗೇ ಮಾಡ್ತೀವಿ ನಾವು. ಈ ರೀತಿ ಅವ್ರು ಇದ್ದಾಗ ಒಂದ್ಸಲ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿದ್ದೀನಿ. ಇಬ್ರದ್ದು ಒಂದೇ ದಿನ ಅಲ್ವಾ, ಜೊತೆಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ನೋಡೋಣ ಯಾವಾಗ ಆಗುತ್ತೆ ಫ್ಯೂಚರಲ್ಲಿ <laughs> ಮಾಡಿದಾಗ ನಾನು ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನಮ್ಮಮ್ಮ ಬಂದು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇದು ಬಂದು ನಮ್ಮಮ್ಮ, ನಮ್ಮ ಅಪ್ಪಾಜಿ, ನಮ್ಮ ಅಪ್ಪ, ಅಣ್ಣ, ಅತ್ತಿಗೆ ಎಲ್ಲರೂ ಕೇಕ್ ತಿನ್ನಿಸಿ ಆಯಿತು ಆವಾಗಲೇ. ನನ್ನ ಮಗನಿಗೆ ನೋಡ್ತಾ ಇರ್ಬೋದು, ಫ್ರೆಂಡ್ಸ್ ಎಲ್ಲ ಕೇಕೆಲ್ಲ ಮುಖದ ತುಂಬ ಅಂಟಿಸ್ಬಿಟ್ಟಿದ್ರು. ಏನು ಮಾಡೋಂಗಿಲ್ಲ ಮಕ್ಕಳು, ಅವ್ರಿಗೆ ಅದೇ ಖುಷಿ, ಏನು ಮಾಡಿದ್ರು ಸುಮ್ಮನೆ ಇರಬೇಕಾಗುತ್ತೆ. ನೋಡಿ ಇವರು ಬಂದು ನಮ್ಮ ಅಪ್ಪಾಜಿ, ನಮ್ಮ ಅಪ್ಪಾಜಿನೂ ಬಂದು ಇವಾಗ ಕೇಕ್ ತಿನ್ನಿಸ್ತಾಯಿದ್ರು. ಎಲ್ಲರೂ ಇದ್ವಿ, ನಮ್ಮ ಮನೆಯವ್ರು ಒಬ್ಬರು ಇದ್ದಿದ್ರೆ ಅದೊಂದು ಫುಲ್ ಆಗ್ತಿತ್ತು, ಅದೊಂದು ಬೇಜಾರಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಡ್ಯೂಟಿನೇ ಅಂಥದ್ದು ಅಂದ್ಕೊಂಡು ನಾವೇ ಸಮಾಧಾನ ಮಾಡ್ಕೊಂಡ್ವಿ. ನಮ್ಮಮ್ಮರು ತುಂಬ ನೆನೆಸಿದ್ರು, ರಂಗಸ್ವಾಮಿ ಒಬ್ಬರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ಬಟ್ ಏನೂ ಮಾಡೋಂಗಿಲ್ಲ, ಮಾಡಿದ್ವಿ birthday ಹೆಂಗೋ ಮುಗಿಸಿದ್ವಿ, ಚೆನ್ನಾಗಾಯಿತು. birthday ಎಲ್ಲ ಮುಗ್ದು ಆದಮೇಲೆ ಊಟ ಮಾಡಿ ಮಲ್ಕೊಂಡಿದ್ವಿ. 11 ಗಂಟೆ ಆಗಿತ್ತು. ಆವಾಗ ನಮ್ಮ ಮನೆಯವ್ರು ಬಂದರು ನೈಟು. ಧಾರವಾಡಕ್ಕೆ ಹೋಗಿದ್ರು ಅವತ್ತು CM ಡ್ಯೂಟಿಗೆ. ಹಾಗಾಗಿ ನಮ್ಮ ಅಮ್ಮವ್ರು ಮತ್ತು ಅಡುಗೆ birthday ದಿನ ಏನು ಮಾಡಿದ್ವಿ ಏನು ಅಂತ ಹೇಳಿ ಮುಂದೆ ತೋರಿಸ್ತೀನಿ. ನಮ್ಮ ಅಮ್ಮನೇ ಊರಿಂದ ಎಲ್ಲ ಅಡುಗೆ ಮಾಡ್ಕೊಂಬಂದಿದ್ರು. ಏನೆಲ್ಲ ಮಾಡ್ಕೊಂಬಂದಿದ್ರು, ಏನೇನು ಊಟ ಮಾಡಿದ್ವಿ ನಾವು ಅಂತ ಎಲ್ಲ ಮುಂದೆ ಶೇರ್ ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನನ್ನ ಅಳಿಯನ್ ನೋಡಿ ಕೇಕ್ ತಿನ್ನೋಕೆ ಹೆಂಗೆ ಮಾಡ್ತಿದ್ದಾನೆ. ಅವನಿಗೆ ಕೇಕ್ ಸ್ವಲ್ಪ ಕ್ರೀಮ್ ಅಂದರೆ ಇಷ್ಟ ಆಗುತ್ತೆ. ನಮ್ಮ ಅಪ್ಪಾಜಿ ಅದು ಹಿಂದೆ ಹಿಂದೆ ಬ್ರೆಡ್ ತಿನ್ಸೋಕೆ ಹೋಗ್ತಿದ್ದಾರೆ, ಅವ್ನು ತಗೊಂಡು ಕ್ರೀಮ್ ಅವನೇ ತಗೊಂಡು ತಗೊಂಡು ತಿಂತಾ ಇದ್ದಾನೆ. ಹೀಗೆ ಆಯಿತು ಕೇಕ್ ಕಟ್ ಮಾಡಿದ್ದೆಲ್ಲ ನೋಡ್ತಾ ಇರ್ಬೋದು. ಇವಾಗೆಲ್ಲ ತೆಗ್ದುಬಿಟ್ಟು ಮಕ್ಕಳೆಲ್ಲ ಕೇಕು ಖಾರ ಎಲ್ಲ ತಿನ್ಕೊಂಡು ಮನೆಗೆ ಹೋದರು. ಇವಾಗೆಲ್ಲ ಮುಗಿಸ್ಕೊಂಡು ಅಮ್ಮ ಅಪ್ಪಾಜಿ ಕೂತ್ಕೊಂಡಿದ್ರು. ಬಿಗ್ ಬಾಸ್ ಬರ್ತಾಯಿತ್ತು, ನೋಡ್ಕೊಂಡು ಕೂತ್ಕೊಂಡಿದ್ರು. ನನ್ನ ಮಗ ಸ್ವಲ್ಪ ಹೋಮ್ವರ್ಕ್ ಇತ್ತು ಅಂತೇಳಿ ಬರಿತಾ ಇದ್ದ. ಅವಾಗಿಗೂ ಇವಾಗ ನೋಡಿ ಬರ್ತಡೇನೇ ಇಲ್ಲೇನೋ ಅಂತ ಅನ್ನಿಸ್ತಾ ಇದೆ, ಹಂಗಾಗಿದೆ. ಚಳಿ ಜಾಸ್ತಿ ಅಲ್ವಾ, ನಮ್ಮ ಅಣ್ಣ ಹೋಗಿ ಮಲ್ಕೊಂಡಿದ್ದ ರೂಮಲ್ಲಿ. ನಮ್ಮ ಕಾವ್ಯಲ್ಲಿ ಕೂತ್ಕೊಂಡಿದ್ಲು ಆಗಲೇ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿಕೊಂಡು. ನೋಡಿ ನಳಿ ಹೆಂಗೆ ತರಲೆ ಮಾಡ್ತಾ ಇದ್ದಾನೆ ಅಲ್ವ ಮಲ್ಕೊಂಡು. ಚಳಿ ತುಂಬ ಇದ್ದಿದ್ದರಿಂದ ಇಬ್ಬರು ಹೋಗಿರೋ ಕೂತ್ಕೊಂಡು ಮಲ್ಕೊಂಡಿದ್ರು. ಎಲ್ಲ ಡ್ರೆಸ್ ಚೇಂಜ್ ಮಾಡಿಬಿಟ್ಟು birthday ಎಲ್ಲ ಮುಗಿದ್ಮೇಲೆ ಇದು. ಹಾಗೆ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡೆ birthday ಮುಗಿದ್ಮೇಲೆ ಯಾವ ರೀತಿ ಇತ್ತು ಅಂತೇಳಿ. ಊಟಕ್ಕೆ ನಮ್ಮಮ್ಮ ಎಲ್ಲ ಮಾಡ್ಕೊಂಬಂದಿದ್ರಲ್ವ, ಹಾಗಾಗಿ ನೋಡಿ ಹೋಳಿಗೆ ಸಾಂಬಾರು, ಹೋಳಿಗೆ, ಪೂರಿ ಎಲ್ಲ ಮಾಡ್ಕೊಂಬಂದಿದ್ರು. ಹಾಗಾಗಿ ನಾನು ಬರೀ ರೈಸ್ ಮಾಡಿದೆ ಅಷ್ಟೇ, ಸಾಂಬಾರು ಬಿಸಿಗಿಟ್ಟಿದ್ದೆ. ಇದು ಹೋಳಿಗೆ ಸಾಂಬಾರು, ಅಮ್ಮ ಮಾಡಿದ್ದು ಹೋಳಿಗೆ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಹೋಳಿಗೆ ಸಾಂಬಾರನ್ನ. ಅಮ್ಮ ಮಾಡಿದ್ದು ಹೋಳಿಗೆ ಸಾಂಬಾರು ಅಂದರೆ ನಮಗೆಲ್ಲರಿಗೂ ಇಷ್ಟ. ಒಂದು ಸಲ ರೈಸ್ ಹಾಕ್ಸ್ಕೊಂಡ್ರೆ ಎರಡು ಸಲ ಹಾಕ್ಸ್ಕೊಂಡು ಊಟ ಮಾಡ್ತೀವಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮರ ಹೋಳಿಗೆ ಸಾಂಬಾರು. ಎಲ್ಲ ಅಮ್ಮರು ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ನಾವಾದರೂ ಏನಾದರೂ ಒಂದು ತಪ್ಪಿಸ್ತೀವಿ, ಅಮ್ಮರು ತುಂಬ ಚೆನ್ನಾಗಿ ಮಾಡಿರ್ತಾರೆ. ನೋಡಿ ಪಚ್ಚ ಬಾಳೆಹಣ್ಣು ಇದು ಕಾಯಲ್ಲಿ ಮಾಡಿದ್ವಿ ಹೋಳಿಗೆಗೆ, ಬಾಳೆಹಣ್ಣು ಹಾಕಿ ಬಾಳೆಹಣ್ಣಿನ ಸೀಕರಣೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಹೋಳಿಗೆ ಜೊತೆಗೆ ಪೂರಿನೂ ಮಾಡ್ಕೊಂಬಂದಿದ್ರು. ಹೋಳಿಗೆ ಸಾಂಬಾರು ಬಿಸಿಗಿಟ್ಟಿದ್ದೆ, ಪಕ್ಕದಲ್ಲಿ ರೈಸ್ ಆಗಿತ್ತು. ಹಾಗೆಯೇ ತುಪ್ಪ ಮತ್ತು ಹೂರಣ ಎಲ್ಲ ತೊಗೊಂಬಂದಿದ್ರು, ಬ್ಯಾಗಲ್ಲಿ ಇತ್ತು ಆ ಕೆಳಗಡೆ. ಹಾಗೆಯೇ ಇದು ಬಂದು ಜುಲಾಬಿ. ನನ್ನ ಅಳಿಯನಿಗೆ ತುಂಬ ಇಷ್ಟ ಜುಲಾಬಿ ಅಂದರೆ, ಜುಲಾಮ ಜುಲಾಮ ಅಂತಿರ್ತಾನೆ. ಹಾಗಾಗಿ ಅವನಿಗೆ ಜುಲಾಬಿನೂ ಕೊಡಿಸ್ಕೊಂಡು ಬಂದಿದ್ದರು ಅಲ್ಲೇ ಹೊಳಲ್ಕೆರೆಯಲ್ಲಿ. ಅದನ್ನು ಅದರಲ್ಲಿತ್ತು ನೋಡ್ತಾ ಇದ್ದೆ. ಕಡಲೆಬೇಳೆ ತೊಗೊಂಬಂದಿದ್ರು ಅಮ್ಮ ಹೋಳಿಗೆ ಜೊತೆ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು. ವಡೆ ನಾವು ಟೈಮ್ ಆಗಿತ್ತಲ್ವ, ಹಂಗಾಗಿ ಮಾಡಲಿಲ್ಲ. ಮೊಸರು ಹಾಲು ಎಲ್ಲ ತೊಗೊಂಬಂದಿದ್ರು. ಅದು ಮೇಲ್ಗಡೆ ಬಾಕ್ಸಲ್ಲಿರೋ ತುಪ್ಪ, ಕೆಳಗಡೆ ಬಾಕ್ಸಲ್ಲಿರೋದು ಹೂರಣ, ಬೇಳೆ ಹೂರಣ. ನಮ್ಮ ಮನೆಯವ್ರು ಇರಲಿಲ್ಲ ಅಲ್ವಾ, ಮಾಡಿಕೊಡು ಅವರಿಗೂ ಅಂತೇಳ್ಬಿಟ್ಟು ಹೂರಣನೂ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಬಂದಿದ್ರು. ಅದು ಇನ್ನೂ ಮಾಡಿಲ್ಲ, ಹಾಗೆ ಇದೆ, ಮಾಡಬೇಕು. ಹೋಳಿಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಸಾಂಬಾರು ಬಿಸಿ ಮಾಡ್ಕೊಂಡು ಬಿಸಿ ರೈಸ್ ಎಲ್ಲ ಆಗಿತ್ತು, ಊಟ ಮಾಡಿದ್ವಿ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಕ್ಕದ ಮನೇಲಿ ಏನೋ ಸಹ ಕೆಲಸ ಮಾಡ್ತಾಯಿದ್ದಾರೆ, ಹಂಗಾಗಿ ಸ್ವಲ್ಪ ಸೌಂಡ್ ಇದೆ.
ನೋಡಿ, ಹೋಳಿಗೆ ಸಾಂಬಾರು ಕುದೀತಾ ಇತ್ತು. ಹೋಳಿಗೆ ಸಾಂಬಾರು ನೋಡಿದರೆ ಇವಾಗಲೂ ಊಟ ಮಾಡಬೇಕು ಅನಿಸುತ್ತೆ. ಬಿಸಿ ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹೀಗಿತ್ತು ಫ್ರೆಂಡ್ಸ್, ಎಲ್ಲರೂ ಜೊತೆಗೆ ಅಮ್ಮ ಮಾಡ್ಕೊಂಬಂದಿದ್ದ ಅಡುಗೆ. ನಾನೇನು ಮಾಡಲಿಲ್ಲ ಅವತ್ತು ಅಡುಗೆ, ಬರೀ ರೈಸು ಸೀಕರಣೆ ಮಾತ್ರ ಮಾಡಿದೆ. ಎಲ್ಲರೂ ಊಟ ಮಾಡಿದ್ವಿ ಜೊತೆ ಕೂತ್ಕೊಂಡು, ತುಂಬ ಚೆನ್ನಾಗಿತ್ತು ಅವತ್ತಿನ ಡೇ. ನೋಡ್ಬೋದು ಹೋಳಿಗೆ ಎಲ್ಲ ಎಲ್ಲರೂ ಜೊತೆ ಕೂತ್ಕೊಂಡು ಊಟ ಮಾಡೋ ಖುಷಿನೇ ಬೇರೆ. ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿ ಎಲ್ಲ ಮುಗಿಸಿದ್ವಿ. ನನ್ನ ಮಗನ ಬರ್ತಡೇ ಈ ರೀತಿ ಆಯಿತು. birthday ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.